ಆಹಾಹಾಹಾಹಾ. ಬರೀ ತರಲೆ ಮಾಡ್ರಿ, ಓದೋದೊಂದ್ ಬಿಟ್ಟು ಮಿಕ್ಕಿದೆಲ್ಲ ಮಾಡ್ತೀರಾ. ಇದೇನು ಕಾಲೇಜಾ ಇಲ್ಲ ಕಾಫಿ ಡೇನಾ? ಶಿಸ್ತು ಶಿಸ್ತಿರ್ಬೇಕು.
ಒಂದ್ ಕೋಲ್ಡ್ ಕಾಫಿ ಬರ್ಲೆ.
ಹಾ, ಯಾರಪ್ಪ ಅದು? ಕಾಫಿ ರೆಡಿ ಇದೆಯಪ್ಪ, ಐಸ್ ಮಾತ್ರ ನೀನ್ ಇಟ್ಕೋಬೇಕು. ನಾನ್ ಸೆನ್ಸ್ ತಂದು.
ಈ ವಯ್ಯ ಶಿಸ್ತು ಶಿಸ್ತು ಅಂತ ಸುಸ್ತಾಗಿ ಸತ್ತೋಗ್ಬಿಡ್ತಾನಷ್ಟೇ.
ಹ? ಹ? ಶಿಸ್ತು.
ಅದ್ ನಮಗ್ ಗೊತ್ತು.
ಓ, ನನಗ್ ಗೊತ್ತಿಲ್ಲ ಅಂತ ಬೋರ್ಡ್ ಮೇಲೆ ಬರ್ದಿದ್ದೀರಾ. ಶಿಸ್ತಿಗೆ ಶಿಸ್ತು. ಹ್ಮ್, ತೋರಿಸ್ತೀನಿ ಶಿಸ್ತು ಏನಂತ. ಇವತ್ತಿನ ಪಾಠ. ಹ? ಮಲಗಿದ್ದೇನಪ್ಪ?
ಹ್ಞೂ sir.
Very good, very good. ಎದ್ದಾಳ ಮ್ಯಾಕೆ.
ಮುಗೀತು.
ಗ್ರಾವಿಟೇಷನ್ ಅಂದ್ರೆ ಏನು ಹೇಳು.
ಅದು ಆಕರ್ಷಣೆ ಸರ್.
ಆಕರ್ಷಣೆ ಏನು ಸೆಕ್ಸ್ ಪಿಕ್ಚರ್ ಹೇಳ್ದಂಗೆ ಹೇಳ್ತಾನೆ. ಕೂತ್ಕೊಳ್ಳೋ, ಮುಖ ನೋಡು, ಡರ್ಟಿ ಪಿಕ್ಚರ್ ವಿಲನ್ ಇದ್ದಂಗ ಅವನೇ. ಹ್ಮ್, ಏನೋ ನೀನ್ ಅವತಾರ, ಮರುಭೂಮಿಯಲ್ಲಿ ಕುರ್ಚಿಲ್ ಗಿಡ ಇದ್ದಂಗಿದೆ ನಿನ್ ಕೂದ್ಲ. I ಹಾ,
sir, ನನ್ಗೊಂದು ಡೌಟು.
ಏಯ್,
ಅಬ್ಬ, ಒಂದೇ ಒಂದು ಡೌಟು ಸರ್, ಅಷ್ಟೇ ಸರ್.
ಒಂದೇ ಒಂದು ಡೌಟು ಅದಾದ್ರೂ ಬಂತಲ್ಲ, ಕೇಳಪ್ಪ.
ನೀವು ಲೈಫ್ನಲ್ಲಿ ಯಾರನ್ನಾದ್ರೂ ಲವ್ ಮಾಡಿದ್ದೀರಾ ಹೇಳಿ ಸರ್.
ಹಾ ಲೇ, ಅದು ಭೂತಕಾಲದ ಲವ್ ಸ್ಟೋರಿ ಕಣೋ. ಈ ಭೌತಶಾಸ್ತ್ರದ ಪೀರಿಯಡ್ ಎಲ್ಲ ಅದನ್ನ ನೆನ್ಪು ಮಾಡಿ ಯಾಕೋ ನನ್ನ ಮೂಡ್ ಹಾಳು ಮಾಡ್ತೀಯಾ?
ಯಾಕೆ ಸರ್, ಏನಾಯ್ತು?
ನನ್ನ ಲವ್ ಮಾಡ್ದವಳು
ಸತ್ತೋಗ್ಬಿಟ್ಲ ಸರ್?
ಲೇ ಮದ್ವೆ ಆಗ್ಬಿಟ್ಲಪ್ಪ.
ಓ ಗಾಡ್, ಹಂಗ ಆಗ್ಬಾರ್ದಿತ್ತು. ಯಾರ ಜೊತೆ ಸರ್?
ಇನ್ಯಾರ ಜೊತೆ? ನನ್ ಜೊತೆನೆ. Silence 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 silence. ನನ್ನ ಲವ್ ಸ್ಟೋರಿನ ಕೆದಕ್ಬಿಟ್ಟಲೇ, ನನ್ನ ಮೂಡ್ನೆಲ್ಲ ಖರಾಬ್ ಮಾಡಾಕ್ಬಿಟ್ರಲ್ರೋ.
ಏ ಸರ್ ಸರ್ ಸರ್
ಪಾಠ ಮಾಡಕ್ಕೆ ಮೂಡಿಲ್ಲ ಇವತ್ತು ನನಗೆ. ಛೇ, ನೋಡಿ, ನಾನು ಬಹಳ ಸ್ಟ್ರಿಕ್ಟ್ ಲೆಕ್ಚರರ್, ಬೇರೆ ಉಡಾಫೆ ಲೆಕ್ಚರರ್ಗಳ ತರ ಅಲ್ಲ. ನನಗೆ ಶಿಸ್ತು ತುಂಬಾ ಮುಖ್ಯ. ನನ್ನ ಪಾಠನ ಯಾರು ಕೇಳಕ್ ಇಷ್ಟ ಇಲ್ವೋ ಅವರೆಲ್ಲ ಆಚೆ ಎದ್ದು ಹೋಗ್ತಾ ಇರ್ಬೋದು, ಹೋಗ್ತಾ ಇರ್ಬೋದು. ಆ ಗ್ರಾವಿಟೇಷನ್, ಎಸ್, ಗ್ರಾಕ ಎಲ್ರೂ ಹೊರಟೋಗ್ಬಿಟ್ರಾ?
ಹ್ಞೂ ಸರ್.
ನೀನು ಮಾತ್ರ ಯಾಕಪ್ಪ ಕೂತ್ಕೊಂಡಿದ್ಯಾ? ನನ್ನ ಪಾಠನ ಕೇಳಕ್ಕೆ ಅಷ್ಟೊಂದು ನಿನಗೆ ಆಸಕ್ತಿನ ಇಲ್ಲ ಶಿಸ್ತ?
ಎರಡೂ ಅಲ್ಲ ಸರ್, ನೀವು ಹಿಡ್ಕೊಂಡಿದ್ದೀರಲ್ಲ ಬುಕ್ಕು, ಅದು ನಂದು. ಕೊಟ್ರೆ ನಾನು ಹೊರ್ಟೋಯ್ತೀನಿ.
ತಗೊಳ. ಅಯ್ಯಯ್ಯೋ, ಹುಡುಗರಿಗೆ ಪಾಠ ಕೇಳಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಆಚೆ ಹೋಗ್ರಿ ಅಂತ ಮಾತ್ರ ಹೇಳ್ಬಾರ್ದು. ನೋಡಿ, ಒಬ್ರು ಇಲ್ಲ ಇಲ್ಲಿ, ನಾನ್ ಮಾತ್ರ ನಿಂತ್ಕೊಂಡು ಏನ್ ಮಾಡ್ಲಿ?
Business economics is a science and has both positive and normative
ಬರೋ ಲೆಕ್ಚರರ್ಗಳಿಗೆಲ್ಲ ಇದೇ ತರ ಬಿಸ್ಕೆಟ್ ಹಾಕ್ಬಿಟ್ರೆ ನಾವು ಕ್ಲಾಸ್ ಒಳಗಡೆ ಇರೋದೇ ಬೇಕಾಗಿಲ್ಲ.
as they are normative science.
ಅಡ್ರೆಸ್ಸು ಹರಿಶ್ಚಂದ್ರ ಘಾಟ್ ತಾನೆ? ಗೊತ್ತು ಬಿಡಿ, ಬರ್ತಾ ಇದ್ದೀನಿ.
ನಿನ್ ಕಾಲ್ ಮೇಲೆ ನೀನ್ ನಿಂತ್ಕೊಂಡ್ರೆ ಬೇರೆ ಕಾಲ್ ಮೇಲೆ ನಿಂತಿದ್ಯಲ್ಲೋ. ಜಾಗ ಬಿಡಿ, ಜಾಗ ಬಿಡಿ, ಜಾಗ ಬಿಟ್ಟು ನಿಂತ್ಕೊಳ್ಳಿ ಇವ್ರೆ. ಸೈಡ್ ಬಿಡ್ರಿ, ತಗೊಳ್ರಿ ಚೇಂಜು ತಗೊಳ್ಳಿ. ಬೇಗ ಬೇಗ ಎಲ್ಲ ಟಿಕೆಟ್ ತಗೊಳ್ಳಿ. ಪಾಸ್ ಇದ್ದವ್ರು ಪಾಸ್ ತೋರಿಸ್ಬಿಡಿ.
ಕಾಸಿದ್ದವ್ರು ಕಾಸು ತೋರಿಸ್ಬೋದಾ?
ಹಾ, ಕಾಮಿಡಿನ ಕಿಂಡಲ್ಲ. ಕಾಲೇಜ್ ಹುಡುಗರು ಚೆನ್ನಾಗಿ ಕಾಲು ಎಳಿತೀರ.
ಬೇರೆ ಏನಾದ್ರು ಹೇಳಿದ್ರೆ ಕಾಂಟ್ರವರ್ಸಿ ಆಗ್ಬಿಡತ್ತೆ. ಕಾಸು ತಗೊಂಡು ಟಿಕೆಟ್ ಕೊಡಿ.
ಹಾ ಹ್ಮ್ ತಗ.
ರೇ ರಜನಿಕಾಂತ್, ನನಗೊಂದು ಟಿಕೆಟ್ ಕೊಡ್ರಿ.
ಅವ್ರಿರೋ ತಮಿಳ್ನಾಡಲ್ಲಿ, ಮದ್ರಾಸಿಗೆ ಕೊಡ್ಲಾ?
ಮದ್ರಾಸಿಗೆ ಬೇಡ, ಮೂಡ್ಲು ಪಾಳಿಕೆ.
ಅಷ್ಟು ದೂರ ಹೋಗಂಗ್ ಕಾಣಲ್ಲ. ತಗ.
ಸ್ವಾಮಿ ನಮಸ್ಕಾರ. ಹೊತ್ಕೊಳ್ಳಿ ಹೊತ್ಕೊಳ್ಳಿ. ಹಾಂ ಹೊತ್ಕೊಳ್ಳಿ. ಅದು
ಓ, ಗಬ್ಬು ವಾಸನೆ. ಮಠ ಮಠ ಮಧ್ಯಾಹ್ನವೇ ಕಂಠ ಪೂರ್ತಿ ಕುಡಿದು ಸಾಯ್ತಿರಲ್ಲಯ್ಯ ನೀವು. ಸೀದಾ ನರಕಕ್ಕೆ ಹೋಗೋದು.
ಅಯ್ಯೋ ಸ್ವಾಮಿ, ಕಾಂಟ್ರಾಕ್ಟ್ರು ಮೆಜೆಸ್ಟಿಕ್ ಹೋಗ್ತಾರೆ ಅಂದ.
ಓ, ನನಗೆ ಕರ್ಮ.
ಅಮ್ಮ ಟಿಕೆಟ್ ತೊಗೊಳ್ಳಿ, ಟಿಕೆಟ್ ತೊಗೊಳ್ಳಿ. ಅಮ್ಮ ಟಿಕೆಟ್ ತೊಗೊಳ್ಳಿ.
ಪಾಸ್.
ಪಾಸಾ? ಹಾ, ನಿಮ್ದು ತೆಗೆದು ತೋರ್ಸು.
ಪಾಸು ಅಲ್ಲ ಕಂಡಕ್ಟ್ರೆ, ಹುಡುಗಿರ್ ಪಾಸು ಅಂತ ಹೇಳಿದ್ರೆ ಸುಮ್ನೆ ಹೊಟ್ಟೋಗ್ಬಿಡ್ತೀರಾ?
ಹಾ. ಹಾ.
ನಾವು ಪಾಸು ಅಂದ್ರೆ ತೆಗೆದ್ ತೋರ್ಸು ಅಂತೀರಾ?
ಹಲೋ, ಹುಡುಗಿಯರಿಗೆ ತೊಂದ್ರೆ ತೆಗೆದು ಬಾರಿಸ್ತಾರೆ, ನೀನ್ ತೋರ್ಸಪ್ಪ.
ನೋಡ್ಕೊಳ್ಳಿ.
ಹಾ, ಮಡಿಕ. ಥರ್ಡ್ ಬ್ಲಾಕ್ ಇಳ್ಕೊಡ್ರಿ, ಇಳ್ಕೊಡ್ರಿ, ಬೇಗ ಬೇಗ ಬೇಗ. Right right.
ಇವಳು ನಮ್ಮ ಏರಿಯಾನ? ಯಾವತ್ತೂ ನಾನು ನೋಡ್ಲೇ ಇಲ್ಲ.
ಲೋಕಂದ.
ಅಮ್ಮ, ನೀನೇನಮ್ಮ ಇಲ್ಲಿ?
ನಾವು ಮಾರ್ಕೆಟಿಂದ ಬರ್ತಿದೀವಿ. ನೀ ರೋಡಲ್ಲಿ ನಿಂತ್ಕೊಂಡು ಏನೋ ಮಾಡ್ತಿದ್ಯಾ?
ಅಲ್ಲಮ್ಮ, ಮನೆ ಡಿಸೈನು ಪೇಂಟಿಂಗ್ ಎಲ್ಲ ಚೆನ್ನಾಗಿತ್ತಲ್ವಾ, ನೋಡ್ತಾ ಇದ್ದೆ. ಚೆನ್ನಾಗಿದೆ ತಾನೇ?
ರೋಡಲ್ಲಿ ನಿಂತ್ಕೊಂಡ್ ಮನೆ ಡಿಸೈನ್ ನೋಡ್ತಿರ್ತೀಯಾ, ಮನೇಲಿ ಕುತ್ಕೊಂಡ್ ಫೇಸ್ಬುಕ್ ನೋಡ್ತಿರ್ತೀಯಾ?
ಕಾಲೇಜ್ನಲ್ಲಿ ಇನ್ಯಾರು ನೋಡ್ತಿರ್ತಾನೋ ಅಮ್ಮ.
ಏಯ್ ತರ್ಲೆ, ಸುಮ್ನೆ ಇರ, ಬಿಟ್ರೆ ಏನೇನೋ ಮಾತಾಡ್ತಾಳೆ. ನಡಿಯ.
ಅವನ್ ಯಾಕೋ ಬೈತ್ಯಾ?
ಸರಿ ಬಾ.
ಅಲ್ಲ ಕಣೋ, ಇವತ್ತಿನ ದಿವಸ ಮನೆ ಕಟ್ಟೋದು, ಮದುವೆ ಮಾಡೋದು ಇದೊಂದು ಸಾಧನೆನ ಇಲ್ವೇನೋ?
ಹ್ಮ್, ಅದೇನೋ ಕರೆಕ್ಟೇ.
ಹಾ, ಬನ್ನಿ ಬನ್ನಿ. ಇವರೇ ಕಣೆಯ ನಮ್ಮನೆ ರೇಷನ್ ಕಾರ್ಡ್ ಲಿಸ್ಟು. ನನ್ನ ಶ್ರೀಮತಿ ಲಕ್ಷ್ಮಿ ಅಂತ.
ನಮಸ್ತೆ ಅಮ್ಮ.
ನನ್ನ ಮಗಳು ಅರ್ಪಿತಾ ಅಂತ ಎಸ್ ಎಸ್ ಎಲ್ ಸಿ ಓದ್ತಾ ಇದ್ದಾಳೆ.
ನಮಸ್ತೆ.
ಇವ್ ನನ್ನ ಫ್ರೆಂಡ್ ಕೇಶವ, ಮಗಳ ಮದುವೆಗೆ ಇನ್ವಿಟೇಷನ್ ಕೊಡಕ್ ಬಂದಿದ್ದಾನೆ. ಇವ್ ನನ್ನ ಮಗ ಅಜಯ್.
ನಮಸ್ತೆ ಅಂಕಲ್.
ನಮಸ್ಕಾರನಪ್ಪ, ಏನ್ ಮಾಡ್ತಾ ಇದೀಯಾ?
B S C final year ಮುಗಿಸ್ಕೊಂಡು ಎಂ ಬಿ ಎ ಮಾಡೋಣ ಅಂತ ಇದ್ದೀನಿ.
Very good.
Thanks uncle.
ಒಂದ್ ನಿಮಿಷ ಕಾಫಿ ತರ್ತೀನಿ.
ಹಾ, ಮತ್ತಿನ್ನೇನಪ್ಪ?
ಇವಳು ಯಾಕೆ ನನ್ನ ಮೈಂಡಲ್ಲಿ ಕಲರ್ ಬಾಕ್ಸ್ ಹಾಕ್ಬಿಟ್ಟಿದ್ದಾಳೆ?
ಓಂಕಾರನಾದಾನುಸಂಧಾನ ಮೌಗಾನಮೇ ಶಂಕರಾಭರಣಂ. ಓಂಕಾರನಾದಾನುಸಂಧಾನ ಮೌಗಾನಮೇ ಶಂಕರಾಭರಣಂ, ಶಂಕರಾಭರಣಂ.
ಯಾಕ್ ಪಾಪ ಆಫ್ ಮಾಡಿದ್ದು?
ಸಾರಿ ಸಾರಿ ಪುಟ್ಟ,
ಹ್ಮ್
ನಿನಗಿಷ್ಟವಾದ ಸಿಡಿ ಕೇಳಿದ್ಯಲ್ಲ, ಅದನ್ನ ಹಾಕಿ ನಿನಗೆ ಕೇಳಿಸೋಣ ಅಂತ ಆಫ್ ಮಾಡಿದೆ.
ಯಾವ್ದು ಪಾಪ ಅದು?
ಹ್ಮ್ ಜನಕ್ ಜನಕ್ ಪಾಯಲ್ ಬಾಜೆ.
Payal Baaje. Thank you so much ಪಾಪ.
ಜನಕ್ ಜನಕ್ ಪಾಯಲ್ ಬಾಜೆ, ಜನಕ್ Payal
I love you. Jhanak Jhanak.
ತುಂಬಾ ಚೆನ್ನಾಗಿ ಹಾಡ್ತಾ ಇದ್ದೀರಾ, ಕಚೇರಿ ಮಾಡ್ಬೋದು.
ಬಾಜೆ.
ಹ್ಮ್
ಅಪ್ಪ ಮಗಳು ಸೇರಿದ್ರೆ ನನ್ನನ್ ಮರ್ತು ಬಿಡ್ತೀರಾ. ಇವಳು ಡಾನ್ಸರು, ಗೆಜ್ಜೆ ಕಟ್ಕೊಂಡ್ ಕುಣಿತಾಳೆ, ನೀವು ಇವಳು ಹೆಜ್ಜೆಗ್ ತಾಳ ಹಾಕ್ತೀರಾ.
ಏಯ್ ನೋಡಿ ಸಂತೋಷ ಪಡೆ. ಈಗಿನ ಕಾಲದ ಹುಡುಗರು ಆ ಡಬ್ಬಾ ಕಂಪ್ಯೂಟರ್ ಮುಂದೆ ಯಾವಾಗಲೂ ಕೂತ್ಕೊಂಡು
ಹ್ಮ್
ಹ್ಮ್
ಟ್ವಿಟರ್ ಅಂತೆ, ಫೇಸ್ಬುಕ್ ಅಂತೆ, ಅದೇನೇನೇನೋ ನೋಡ್ಕೊಂಡು ಹಾಳಾಗೋದಿಲ್ವಾ? ಆದ್ರೆ ನನ್ನ ಮಗಳು ಅಪ್ಪಟ ಶಾಸ್ತ್ರೀಯ ಸಂಗೀತ, ಭರತನಾಟ್ಯದಲ್ಲಿ ಆಸಕ್ತಿ ಹೊಂದಿದಾಳೆ. ಇನ್ನೇನೇ ಬೇಕು?
ಇನ್ನೇನ್ ಬೇಕಮ್ಮ?
ಆ
ಹ್ಮ್ ಇನ್ನೇನು ಬೇಡಮ್ಮ. ರೀ, ನೀವ್ ಇವಳ ಜೊತೆ ಹಾಡ್ ಕೇಳ್ಕೊಂಡು ಇಲ್ಲೇ ಕೂತಿರ್ತೀರಾ ಇಲ್ಲ ತಿಂಡಿಗ್ ಬರ್ತೀರಾ?
ಆ
ಅವಳ್ದೆಲ್ಲ ಆಗಿದೆ, ನೀವು ಬನ್ನಿ.
ಆ
ಹೇಳೋ.
ಹೇ, ಎಲ್ಲಿದ್ಯಾ?
ಮನೇಲಿದ್ದೀನೋ? ತಿಂಡಿ ತಿಂತಾ ಇದ್ದೀನಿ. ತಿಂಡಿ ಹೊಟ್ಟೆ ಒಳಗೆ ಇಳಿಯೋ ಅಷ್ಟರಲ್ಲಿ ನಾನು ಕಾಲೇಜ್ ಕ್ಯಾಂಪಸಲ್ಲಿ ಇಳಿತೀನಿ.
ನಿಜವಾಗ್ಲೂ?
ನಿನ್ ಮೊಬೈಲ್ ಮೇಲೆ ಆಣೆ ಮಗ.
ಹೇ,
ಹಲೋ.
ಯಾಕ ಏನಾಯ್ತು?
ಬೇಗ ಬರ್ತೀನಿ ಅಂತ ನನ್ನ ಮೊಬೈಲ್ ಮೇಲೆ ಆಣೆ ಇಟ್ಟ, ಮೊಬೈಲ್ ಡಮ್ ಅಂತು.
ಹ ಹ ನಿನ್ ಮೇಲೆ ಆಣೆ ಇಡ್ಲಿಲ್ವಲ್ಲ, ಖುಷಿ ಪಡು.
ಹಾ.
ಯಾಕೋ?
ಇಲ್ಲ ಅಂದ್ರೆ ನೀನ್ ಡಮ್ ಅನ್ಬಿಡ್ತಾ ಇದ್ದೆ.